ನೀವೇನೋ ಅತಿ ಸಂಭ್ರಮದಿಂದ ಗುರುಗಳನ್ನು ಆದರ ಸತ್ಕಾರಗಳಿಂದ ಬರಮಾಡಿಕೊಂಡ್ರಿ. ನಮಗೆ ಭಾಳ ಸಂಕೋಚ ಆಗ್ತಿತ್ತು ಅದನ್ನೆಲ್ಲ ಸ್ವೀಕಾರ ಮಾಡಬೇಕು ಅಂತಂದರೆ. ಅಷ್ಟೊಂದು ಅದ್ಧೂರಿಯಾಗಿ, ವಿನೂತನವಾಗಿ, ವಿಶಿಷ್ಟವಾಗಿ ಈ ಗುರುವಂದನ ಕಾರ್ಯಕ್ರಮ ನೀವು ನಡೆಸ್ಕೊಂಡು ಬಂದಿರಿ. ಅದಕ್ಕಾಗಿ ನೀವೆಲ್ಲರೂ ಅಭಿನಂದನಾರ್ಹರು. ಇಂದಿನ ದಿನಮಾನಗಳಲ್ಲಿ ಇಂಥ ಒಂದು ಸಂಪ್ರದಾಯ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಗುರುವಂದನ ಕಾರ್ಯಕ್ರಮದ ಒಂದು ಟ್ರೆಂಡ್ ಅಂತ ಏನು ಹೇಳ್ತಾರೆ, ಅದು ಹೆಚ್ಚಾಗ್ತಾ ಇದೆ. ನಾನು ಇಲ್ಲಿ 36 ವರ್ಷಗಳ ಒಂದು ಸೇವೆಯನ್ನು ಸಲ್ಲಿಸಿದ್ದೇನೆ. ಆಗಿನ ದಿನಮಾನಗಳಲ್ಲಿ ಕಾಣದ ಒಂದು ಗುರುವಂದನಾ ಕಾರ್ಯಕ್ರಮ ನಾನು ಇಲ್ಲಿಂದ ನಿವೃತ್ತನಾಗಿ ಹೋದ ಮೇಲೆ ವರ್ಷ ವರ್ಷ ಹೆಚ್ಚಾಗ್ತದೆ ಅಂತ ನನಗೆ ಅನಿಸ್ಲಿಕತ್ತದ. ಅದು ನಿಮ್ಮ ಗಮನಕ್ಕೂ ಬಂದಿರ್ಬೋದು. ಏನೇ ಇರಲಿ, ನಾನು ನಿಮ್ಮೊಂದಿಗೆ ಗುರುಗಳನ್ನು ವಂದಿಸ್ತೇನೆ. ಗುರು ಅನ್ನೋದು ಬಹಳ ಶ್ರೇಷ್ಠ. ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಾಗುವುದು ನರರಿಗೆ ಮುಕುತಿ, ನಿಜಗುಣ ಶಿವಗುರು ಹೇಳಿದ್ದಾರೆ. ನ ಗುರೋರಧಿಕಂ, ಗುರುವಚನದಿಂದ ಅಧಿಕ ಸುಧೆಯುಂಟೆ, ಗುರುವಚನದಿಂದ ಅಧಿಕ ಸುಧೆಯುಂಟೆ. ಈ ಗುರು ಅನ್ನೋದು ಈ ಗುರುಕುಲ ಪದ್ಧತಿ ಪ್ರಾಚೀನ ಕಾಲದಲ್ಲಿತ್ತು. ಆ ಗುರುಕುಲ ಪದ್ಧತಿ ನಿಮಿತ್ತವಾಗಿ ಗುರುಗಳನ್ನು ಮನ್ನಿಸ್ತಿದ್ರು. ಎಲ್ಲ ರೀತಿಯ ವಿದ್ಯೆಗಳನ್ನು ಆಗಿನ ಕಾಲದಲ್ಲಿ ಕಲಿಸ್ತಿದ್ರು. ಅಂಥವ್ರು ಪ್ರಾಪಂಚಿಕ ಜ್ಞಾನ, ಪಾರಮಾರ್ಥಿಕ ಜ್ಞಾನ ಎಲ್ಲನೂ ಅವಾಗ ನೀಡ್ತಾ ಇದ್ರು. ನಾವೇನೋ ಈಗಿನ ದಿನಮಾನಗಳಲ್ಲಿ ಪಾರಮಾರ್ಥ ಜ್ಞಾನ ಅಂತರೂ ಈ ಶಾಲೆ ಕಾಲೇಜುಗಳಲ್ಲಿ ಬೋಧನೆ ಮಾಡಲಿಕ್ಕೆ ಆಗೋದಿಲ್ಲ, ಅಂಥ ಪಠ್ಯನೂ ಇಲ್ಲ. ಆದರೂ ನೀವು ಸುಸಂಸ್ಕೃತರಾದ ನೀವೆಲ್ಲ ಅಲ್ಪ ಕಾಲದಲ್ಲಿ ವರ್ಷ, 2 ವರ್ಷ, 3 ವರ್ಷ ಹೆಚ್ಚಂದ್ರೆ ಈ ಶಾಲೆಯಲ್ಲಿ ಕಲಿತು ನಮ್ಮಿಂದ ಆದಂಥ ಒಂದು ಪ್ರಯೋಜನವನ್ನು ಸ್ಮರಿಸಿಕೊಂಡು ನಮಗೆಲ್ಲ ನೀವು ಬಹಳ ಗೌರವ ಆದರಗಳನ್ನು ನೀಡಿದ್ದೀರಿ, ಸನ್ಮಾನಿಸಿದ್ದೀರಿ, ಸತ್ಕರಿಸಿದ್ದೀರಿ. ಅದಕ್ಕೆಲ್ಲ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದು ತೊಡೆದು ಭಕ್ತ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನ ದೇವರ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ. ಕೋಲ ತುದಿಯ ಕೋಡಗದಂತೆ, ನೇಣ ತುದಿಯ ಬೊಂಬೆಯಂತೆ, ಆಡಿದೆನಯ್ಯ ನೀನಾಡಿಸಿದಂತೆ, ಆನು ನುಡಿದೆನಯ್ಯ ನೀನು ನುಡಿಸಿದಂತೆ, ಆನು ಇದ್ದೆನಯ್ಯ ನೀನು ಇರಿಸಿದಂತೆ, ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನ ದೇವ ನೀನು ಸಾಕು ಸಾಕೆಂಬನ್ನಕ್ಕ.
ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ. ಚನ್ನಮಲ್ಲಿಕಾರ್ಜುನ ದೇವ, ನೀನರಿವಾಗಿ ಮುಂದು ತೋರಿದ ಕಾರಣ ನಿಮ್ಮಿಂದಲೇ ನಿಮ್ಮನರಿದೆನಯ್ಯ ಪ್ರಭುವೇ. ಈಗೆಲ್ಲ ನೀವು ವಿದ್ಯಾರ್ಥಿ ವೃಂದ ತಗೊಂಡ್ರೆ 40 ವಯೋಮಾನದ ಆಸ್ಪಾಸಿನಲ್ಲಿ ಇದ್ದೀರಿ. ಜೀವನ ಅನುಭವ ನಿಮಗೂ ಈಗ ಪ್ರಾರಂಭ ಆಗಲಿ. ಜೀವನ ಅನುಭವ ಹೆಂಗಿರ್ತದ, ಸಂಸಾರದ ಸುಖ ಹೆಂಗಿರ್ತದ ಅನ್ನೋದು ಈಗೆಲ್ಲ ಗೊತ್ತಾಗ್ತಾ ಹೋಗ್ತಿರ್ತದೆ ನಿಮಗೂ. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿರ್ದ ಸತಿಸುತರು ತಮ್ಮ ತಮಗೆ ಹರಿದು ಹೋಗುತ್ತಾ ಇದ್ದಾರೆ. ಬೇಡ ಬೇಡವೆಲೆ ಬಂಜೆಯಾಗಿ ಕೆಡಬೇಡ ಬಯಲಿಂಗೆ ಮನವೇ, ಚನ್ನಮಲ್ಲಿಕಾರ್ಜುನ ದೇವರ ಶರಣರ ಸಂಘದಲ್ಲಿ ಹೂಡಿ ಹೊಕ್ಕು ಬದುಕು ಕಂದ ಮನವೇ ಅಂತ ಎಲ್ಲ ಇರ್ತದೆ. ಕಣ್ಣಿಗೆ ಕಾಣೋದು ಒಂದಿನ ಕಾಣದಂತ ಆಗ್ತದೆ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಈ ಜೀವನ ದೇವರು ಕೊಟ್ಟ ದೇಣಿಗೆ, ಅದನ್ನು ಒಳ್ಳೆಯದಕ್ಕೆ ನಾವು ಬಳಸಬೇಕು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನ, ಶ್ರೇಷ್ಠ ಧರ್ಮ ಸಾಧನೆಗಾಗಿ ನಾವು ನಮ್ಮ ಶರೀರವನ್ನು ತನುಮನ ಧನಗಳನ್ನು ಬಳಸ್ಕೋಬೇಕು. ಹೀಗಾಗಿ ಒಳ್ಳೆಯ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಕೆಲವೊಂದು ಸದಾಚಾರಗಳನ್ನು, ಸದ್ಭಾವಗಳನ್ನು, ಧರ್ಮಾಚರಣೆಗಳನ್ನು. ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ ಅಂತ. ಮೊದಲು ಮನೆಯಲ್ಲಿ ನಾವು ತಾಯಿ ತಂದೆಗಳನ್ನು ದೇವರಂತೆ ಗೌರವಿಸಲೇಬೇಕು, ಅನಿವಾರ್ಯ. ಆಮೇಲೆ ಜನ್ಮಭೂಮಿ, ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಶ್ರೇಷ್ಠ. ಅಂಥ ಒಂದು ದೇಶ ಧರ್ಮದಲ್ಲಿ ನಾವು ಹುಟ್ಟಿರ್ತೇವೆ. ಆ ಧರ್ಮವನ್ನು ರಕ್ಷಿಸಬೇಕು, ದೇಶವನ್ನು ರಕ್ಷಿಸಬೇಕು. ಧರ್ಮೋ ರಕ್ಷತಿ ರಕ್ಷಿತಃ. ಹೀಗಾಗಿ ಗುರುವಿಗೆ ಗುರು ಪೂಜೆ, ಹರಪೂಜೆ, ಗುರು ಸೇವೆ, ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಬರೇ ಸುಖ ಬೇಕು ಸುಖ ಬೇಕು ಅಂದ್ರೆ ಸುಮ್ಮನೆ ಸಿಗುವುದಿಲ್ಲ, ಅದು ನಾವು ದುಡ್ಕೋಬೇಕಾಗ್ತದೆ. ಗುರು ಹರಪೂಜೆ, ಗುರು ಸೇವೆ, ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಹಣವಿದ್ದಾಗಲೇ ನೆಣವಿದ್ದಾಗಲೇ ಸೇವೆ, ಗುಣ ಇದ್ದಾಗಲೇ ಮಾಡಿ ಮುಕ್ತಿ.